ಪೆನ್ಡ್ರೈವ್ ಬಿಡುಗಡೆ ಹಗರಣ ವಿಚಾರದಲ್ಲಿ ರಾಜ್ಯದ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಪಾತ್ರ ಇರುವ ಬಗ್ಗೆ ಬಹಿರಂಗಗೊಂಡಿದೆ. ಅವರು ಸ್ಥಾನಕ್ಕೆ ಕೂಡಲೇ ರಾಜೀನಾಮೆ ನೀಡಬೇಕು, ಹಾಗೆಯೇ ಸಿಡಿ ವಿಚಾರದ ತನಿಖೆಯನ್ನ ಸಿಬಿಐಗೆ ವರ್ಗಾಯಿಸಬೇಕು ಎಂದು ಜೆಡಿಎಸ್ ಚಿತ್ರದುರ್ಗ ಜಿಲ್ಲಾಧ್ಯಕ್ಷ ಜಯಣ್ಣ ದೂರಿದರು. ಚಿತ್ರದುರ್ಗದ ಡಿಸಿ ಕಚೇರಿಯವರೆಗೂ ಪ್ರತಿಭಟನೆ ಮತ್ತು ಅಪರ ಜಿಲ್ಲಾಧಿಕಾರಿ ಕುಮಾರಸ್ವಾಮಿ ಅವರಿಗೆ ಮನವಿ ಮಾಡಿದರು. ನಂತರ ಮಾತನಾಡಿದ ಅವರು, ಈ ಹಗರಣದ ಪೆನ್ ಡ್ರೈವ್ ರೂವಾರಿ ಡಿಕೆ ಶಿವಕುಮಾರ್ ಕೂಡಲೇ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕು. ಈ ಹಗರಣವನ್ನ ಸಂಪೂರ್ಣ ರಾಜಕೀಯ ಪ್ರೇರಿತ ಹಗರಣವಾಗಿದೆ. ಇದನ್ನ ಸಿಬಿಐಗೆ ವಹಿಸಬೇಕು ಎಂದು ಆಗ್ರಹಿಸಿದರು. ಲೈಂಗಿಕ ಹಗರಣದಲ್ಲಿ ಹಾಗೂ ಸಂತ್ರಸ್ತೆಯಾಗಿರುವ ಹೆಣ್ಣು ಮಕ್ಕಳನ್ನ ಪೆನ್ ಡ್ರೈವ್ ಹಾಗೂ ಅಶ್ಲೀಲ ವಿಡಿಯೋ ಮೂಲಕ ಇಡೀ ರಾಜ್ಯಾದ್ಯಂತ ಹಂಚಿ ಇರುವುದು ಶಿಕ್ಷೆಯ ಅಪರಾಧವೇ ಆಗಿರುತ್ತದೆ. ಸರ್ಕಾರದ ಪ್ರಮುಖ ಖಾತೆಗಳನ್ನು ನಿರ್ವಹಿಸುತ್ತಿರುವ ಅಧಿಕಾರದಲ್ಲಿರುವ ಸಚಿವರದು, ಅದರಲ್ಲಿ ಉಪಮುಖ್ಯಮಂತ್ರಿಗಳು ಇಂತಹ ನೀಚ ಕೆಲಸಕ್ಕೆ ಇಳಿಯುವುದು ಇಡೀ ರಾಜ್ಯದ ಜನತೆಯ ದುರ್ದೈವ. ತೀವ್ರ ಬರಗಾಲದಿಂದ ತತ್ತರಿಸುತ್ತಿರುವ ರಾಜ್ಯದ ಜನತೆಯು ಶ್ರೇಯೋಭಿವೃದ್ಧಿಯ ಬಗ್ಗೆ ಚಿಂತಿಸಬೇಕಾದಂತಹ ಇಂತಹ ರಾಜಕೀಯದವರು ಸ್ವಾರ್ಥ ರಾಜಕೀಯಕ್ಕೆ ಇಳಿದಿರುವುದು ಅವರ ವ್ಯಕ್ತಿತ್ವಕ್ಕೆ ಶೋಭೆ ತರುವುದಿಲ್ಲ ಎಂದರು. ಮಹಿಳೆಯರ ಫೋಟೋಗಳನ್ನು ಯಥಾವತ್ತಾಗಿ ತೋರಿಸಿ ಅವರ ಮರ್ಯಾದೆಯನ್ನ ತೆಗೆದಿದ್ದಾರೆ ಎಂದು ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಉಪಸ್ಥಿತರಾದ ಚಿತ್ರದುರ್ಗ ಜಿಲ್ಲಾಧ್ಯಕ್ಷ ಎಂ ಜಯಣ್ಣ, ಡಿ ಯಶೋಧರ, ಮಾಜಿ ಅಧ್ಯಕ್ಷರು ಬಿ ಕಾಂತರಾಜ, ರಾಜ್ಯ ಪ್ರಧಾನ ಕಾರ್ಯದರ್ಶಿ ರವೀಂದ್ರ ಗೋಪಾಲಸ್ವಾಮಿ ನಾಯಕ, ಪ್ರತಾಪ್ ಜೋಗಿ, ಮಂಜುನಾಥ್, ಸಣ್ಣ ತಿಮ್ಮಪ್ಪ, ಪರಮೇಶ್ವರಪ್ಪ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು.
ಧಿಕ್ಕಾರ ಧಿಕ್ಕಾರ ಡಿಕೆಶಿಗೆ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ ಡಿಕೆಶಿಗೆ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ. ಸ್ನೇಹಿತರೆ, ಅಂತ ಮೇಲ್ನೋಟಕ್ಕೆ ಗೊತ್ತಾಗುತ್ತೆ. ಕಳೆದ ಸರ್ಕಾರದಲ್ಲಿ ಇದೇ ರೀತಿಯಾದಂತ ಒಂದು ಸಿಡಿ ವಿಚಾರವನ್ನ ರಮೇಶ್ ಜಾರಕಿಹೊಳಿ ಅವರ ಮೇಲೆ ಪ್ರಯೋಗಿಸಿ ಯಾವ ರೀತಿಯಾದಂತ ನಡವಳಿಕೆಯನ್ನ ಪ್ರದರ್ಶಿಸಿದ್ದಾರೆ ಅಂತ ಇಡೀ ಕರ್ನಾಟಕ ಜನಕ್ಕೆ ಗೊತ್ತಿರತಕ್ಕಂಥ ವಿಚಾರ. ಈಗಿನ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರು ಇವತ್ತು ಕರ್ನಾಟಕದ ತುಂಬಾ ಎಲ್ಲಾ ರಾಜಕೀಯ ಮುಖಂಡರುಗಳಲ್ಲೂ ಒಂದೇ ಮಾತು, ಇನ್ನು ಮುಂದೆ ಕರ್ನಾಟಕದಲ್ಲಿ ಯಾವಾಗ ಯಾವ ಸಂದರ್ಭದಲ್ಲಿ ಯಾರ ಸೀಡಿಗಳು ಹೊರ ಬರ್ತಾವ ಅನ್ನೋದೇ ಗೊತ್ತಿಲ್ಲ. ಅಷ್ಟು ಸೀಡಿಗಳನ್ನ, ಅಷ್ಟು ಮಾಹಿತಿಗಳನ್ನ ಡಿ ಕೆ ಶಿವಕುಮಾರ್ ಅವರು ಸಂಗ್ರಹಿಸಿಟ್ಕೊಂಡಿದ್ದಾರೆ ಅನ್ನೋ ಒಂದು ಮಾತು ಎಲ್ಲರ ಬಾಯಲ್ಲಿ ಇವತ್ತು ಹರಿದಾಡ್ತಿದೆ. ಇವತ್ತು ಇವ್ರದಾಗಿರ್ಬೋದು, ನಾಳೆ ಇನ್ನೊಬ್ರು. ನಮ್ಮ ಮುಖಂಡರಂತ ಯಶೋಧರಣ್ಣವ್ರು ಹೇಳ್ದಂಗೆ ಇಲ್ಲಿ ಯಾರು ನಾವು ನಮ್ಮ ಪ್ರಜ್ವಲ್ ರೇವಣ್ಣ ಅವ್ರನ್ನ ಸಮರ್ಸ್ಕೊಳಕ್ ಬಂದಿಲ್ಲ. ಅವರು ತಪ್ಪು ಮಾಡಿದ್ರೆ ತನಿಖೆ ಆಗ್ಲಿ, ಅದಕ್ಕೆ ತಕ್ಕದಾದಂತ ಒಂದು ಶಿಕ್ಷೆ ಆಗ್ಲಿ, ಯಾವುದೇ ರೀತಿಯಾದಂತ ಪಕ್ಷದಿಂದ ಅವ್ರಿಗೆ ಸಹಕಾರ ಇಲ್ಲ ಅಂತ ನಮ್ಮ ರಾಜ್ಯಾಧ್ಯಕ್ಷ ಅಂತ ಕುಮಾರಣ್ಣವರು ಈ ಹಿಂದೆನೇ ಹೇಳಿದ್ದಾರೆ. ಇಲ್ಲಿ ಅದ್ರ ಬಗ್ಗೆ ನಮ್ದೇನು ಯಾವುದೇ ರೀತಿಯಾದಂತ ತಕರಾರಿಲ್ಲ. ತಪ್ಪು ಉಪ್ಪು ತಿಂದು ನೀರು ಕುಡಿಲೇಬೇಕನ್ನೋ ಮಾತು ನಮ್ಮ ಪಕ್ಷ ಇದರಿಂದನೇ ಬಂದ್ಬಿಟ್ಟಿದೆ. ಹಾಗಾಗಿ ಇಲ್ಲಿ ಬಂದಿರೋ ವಿಚಾರ ಏನಪ್ಪಾ ಅಂತಂದ್ರೆ, ಇಂಥ ಒಂದು ದುಷ್ಕೃತ್ಯನ ತಮ್ಮ ರಾಜಕೀಯ ಬೇಳೆ ಬೇಯಿಸ್ಕೊಳ್ಳೋದಕ್ಕೋಸ್ಕರ ತಾವು ಉಪಯೋಗಿಸ್ಕೊಂಡಿದಿರಲ್ಲ ಕಾಂಗ್ರೆಸ್ ಸರ್ಕಾರದವರು, ಇದು ಎಷ್ಟು ಮಟ್ಟಿಗೆ ಸರಿ? ಇವತ್ತು ನಮ್ಮ ಅಧ್ಯ ಮಾಜಿ ಅಧ್ಯಕ್ಷ ಹೇಳ್ದಂಗೆ ಆ ಹೆಣ್ಣು ಮಕ್ಕಳು ಬಾಳು ಇವತ್ತು, ಆ ಕುಟುಂಬಗಳು ಇವತ್ತು ತಲೆ ಎತ್ಕೊಂಡಾರ್ದಂತ ಒಂದು ಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಇದೇ ಸಿಡಿ ಹಗರಣದಲ್ಲಿ ಏನಾದ್ರೂ ತಮ್ಮ ಕುಟುಂಬದವ್ರು ಪಾಲ್ಗೊಂಡಿದ್ರೆ ಈ ನಡವಳಿಕೆನ ಪ್ರದರ್ಶನ ಮಾಡ್ತಿದ್ರ ಡಿ ಕೆ ಶಿವಕುಮಾರ್ ಅವರು? ಇದನ್ನ ಮುಖ್ಯಮಂತ್ರಿಗಳು ಬಹಳ ಗಂಭೀರವಾಗಿ ಪರಿಗಣಿಸಬೇಕು ಪ್ರಕರಣ. ನಿಮ್ದು ಸತ್ಯಾಸತ್ಯತೆನೇ ಇದೆಲ್ಲ ಆಗಿದ್ರೆ, ನಿಮ್ದಲ್ಲಿ ಏನು ಇದ್ರಲ್ಲಿ ಪಾತ್ರ ಇಲ್ಲ ಅನ್ನೋದು ಒಂದು ತಮ್ಗೇನಾದ್ರೂ ಒಂದು ನಂಬಿಕೆ ಇತ್ತಂದ್ರೆ ಕೂಡಲೇ ಇದನ್ನ ಸಿ ಬಿ ಐಗೆ ವರ್ಗಾವಣೆ ಮಾಡಿ ಜನಗಳಿಗೆ ಒಂದು ನಂಬಿಕೆ ಬರ್ತಕ್ಕಂಥ ಒಂದು ಸಂಸ್ಥೆಗೆ ಇದನ್ನ ನೀವು ವಹಿಸ್ಕೊಡಿ. ಅಷ್ಟು ಪ್ರಾಮಾಣಿಕರಾಗಿದ್ರೆ, ತಮ್ಮಲ್ಲಿ ಏನು ಇದ್ರಲ್ಲಿ ಹಸ್ತಕ್ಷೇಪ ಇಲ್ಲ ಅನ್ನೋದಾದ್ರೆ ಭಯ ಯಾಕೆ? ತಮ್ಮಲ್ಲೇ ಇರ್ತಕ್ಕಂಥ ಎಸ್ ಐ ಟಿ ಕೊಟ್ಟು ಇದನ್ನ ಮುಚ್ಚಕ್ಕಂಥ ಪ್ರಯತ್ನ ಹಿಂದೆ ರಮೇಶ್ ಜಾರಕಿಹೊಳಿ ಅವ್ರ ಪ್ರಕರಣನು ಎಸ್ ಐ ಟಿ ಕೊಟ್ಟು ಅದು ಏನ್ ಗತಿಗೆ ತಂದ್ರೆ ಅನ್ನೋದು ಮೇಲ್ನೋಟಕ್ಕೆ ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ ಕರ್ನಾಟಕದಲ್ಲಿ.
ಹೆಣ್ಣು ಮಕ್ಕಳನ್ನ ಹರಾಜು ಮಾಡಿದ ಡಿ ಕೆ ಶಿವಕುಮಾರ್ ಅವರಿಗೆ, ಹೆಣ್ಣು ಮಕ್ಕಳನ್ನ ಹರಾಜು ಮಾಡಿದ ಡಿ ಕೆ ಶಿಗೆ, ಪೆನ್ ಡ್ರೈವ್ಗಳ ರಾಜ್ಯ ಡಿ ಕೆ ಶಿಗೆ, ಸಿದ್ದರಾಮಯ್ಯನವರಿಗೆ, ಡಿ ಕೆ ಶಿವಕುಮಾರ್ ಅವರಿಗೆ, ಅಸಮರ್ಥ ಗೃಹ ಸಚಿವ ಪರಮೇಶ್ವರ್ ಅವರಿಗೆ, ಇಂಟೆಲಿಜೆನ್ಸಿ ವೈಫಲ್ಯ ಆಗಿರ್ತಕ್ಕಂಥ ರಾಜ್ಯ ಸರ್ಕಾರಕ್ಕೆ, ಜನತಾ ದಳಕ್ಕೆ, ಜನತಾ ದಳಕ್ಕೆ ಧಿಕ್ಕಾರ, ಧಿಕ್ಕಾರ. ಸಾಮಾನ್ಯ ಮಹಿಳೆಯರನ್ನು ಹಗರಣ ಮಾಡಿರುವ.